ಭಗವಂತನ ಭಕ್ತಿ ದೃಢವಾಗುವುದೇ ದೊಡ್ಡ ವಿಷಯ. ಭಕ್ತಿ ಗಟ್ಟಿಯಾಗಿಸುವುದೇ ಸಾಧನೆ ಎಂದು ಶಿರಸಿಯಲ್ಲಿ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ರವಿವಾರ ಅವರು ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ನರಸಿಂಹ ಜಯಂತಿ ನಿಮಿತ್ತ ಹಮ್ಮಿಕೊಂಡ ಕೃಷಿ ಜಯಂತಿ ಸಮಾರೋಪದಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನುಡಿದರು. ಇಬ್ಬಂದಿ ಸ್ಥಿತಿಯಲ್ಲಿ ಇದ್ದವನು ನಾಸ್ತಿಕರಿಗಿಂತ ಜಾಸ್ತಿ. ಮನಸ್ಸನ್ನು ನಿಲ್ಲಿಸುವುದೇ ಸಾಧನೆಯ ಮೂಲ. ಅದು ಮನಸ್ಸಿನ ಭಕ್ತಿ ಹೆಚ್ಚಿಸುವ ಉಪಾಯವೂ ಹೌದು. ಭಕ್ತಿ ಗಟ್ಟಿಯಾಗಿಸಲು ಉತ್ಸವಗಳು ಸಹಾಯಕ ಎಂದರು. ಎಲೆಚುಕ್ಕೆ ರೋಗ ಬರಲು ಅತಿ ಮಳೆ ಕಾರಣವಾದರೆ ಇನ್ನೊಂದು ಪ್ರಮುಖ ಕಾರಣ ಉದಾಸೀನತೆ ಕೂಡ ಹೌದು. ಮಣ್ಣಿನ ಸತ್ವ ಉಳಿಸಿಕೊಳ್ಳಲು ಪೋಷಕಾಂಶ ಕೊಡಬೇಕು. ಕೃಷಿಯ ಬಗ್ಗೆ ನಿರಂತರ ಗಮನ ಇಟ್ಟುಕೊಳ್ಳಬೇಕು ಎಂದರು. ಕೃಷಿ ಜಯಂತಿ ಉದ್ದೇಶವೇ ರೈತರ ಉದಾಸೀನತೆ ತೆಗೆಸುವುದೇ ನಮ್ಮ ಆಶಯ ಎಂದ ಶ್ರೀಗಳು, ಬೆಟ್ಟ ಚೆನ್ನಾಗಿ ನೋಡಿಕೊಳ್ಳಬೇಕು ಹಾಗೂ ಅದನ್ನು ತೋಟದ ಸಂರಕ್ಷಣೆಗೆ ಬಳಸಿಕೊಳ್ಳಬೇಕು ಎಂದರು.
ಹಿಮ್ಮಡಿಸುವ ತತ್ವ, ಹೆಚ್ಚಿಸಿ ಮಣ್ಣಿನ ತತ್ವ ಸತ್ವ, ಇಳುವರಿ ಹೆಚ್ಚಿಸುವ ತತ್ವ ಎಂಬ ಘೋಷಣೆಯೊಂದಿಗೆ ನಡೆದಿದೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಸಮಾರೋಪದ ಈ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರೇ, ಹಾಗೆ ಎಲ್ಲ ಕೃಷಿಕ ತೋಟಿಕ ಬಂಧು ಭಗಿನಿಯರೇ, ಇವತ್ತು ಸನ್ಮಾನಿತರಾದ ಎಲ್ಲ ವಿವಿಧ ಕೃಷಿ ಕ್ಷೇತ್ರ ಸಾಧಕ ಬಂಧು.
ಕಿರಿಯ ಸ್ವಾಮೀಜಿ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದು, ಭಗವಂತನ ಸರ್ವ ವ್ಯಾಪಕತೆ, ತೇಜಸ್ಸು, ಭಕ್ತ ವಾತ್ಸಲ್ಯ ನಮ್ಮ ಶ್ರದ್ಧೆಗೆ ತರುವ ದಿನ ನರಸಿಂಹ ಜಯಂತಿ. ಭಕ್ತನೊಬ್ಬನಿಗೆ ಅವತರಿಸಿ ಬಂದವನು ನರಸಿಂಹ ದೇವರು ಎಂದರು.
ಸಮಸ್ಯೆ ಇದೆ ಅಂದರೂ ಯಂತ್ರೋಪಕರಣಗಳ ಸಹಾಯವನ್ನು ಪಡ್ಕೊಂಡಾದರೂ ನಾವು ಕೃಷಿಯನ್ನು ಮಾಡಬೇಕು, ಸದುಪಯೋಗ ಪಡಿಸ್ಕೊಳ್ಬೇಕು. ಆ ಯಂತ್ರೋಪಕರಣಗಳ ಉಪಯೋಗವನ್ನು ಪರಂಪರಾಗತವಾಗಿ ಬಂದು ನಡೆದು ಬಂದಂತಹ ಒಂದು ಕೃಷಿಯನ್ನು ನಾವು ರಕ್ಷಿಸಬೇಕು ಎಂಬುದಾಗಿ ನಾವು ಹೇಳಬಯಸ್ತೇವೆ. ಇನ್ನು ಕೃಷಿಗೆ ಒಂದು ಉತ್ತಮವಾದ ಕೃಷಿ ಭೂಮಿಯಲ್ಲಿ ಉತ್ತಮವಾದ ಒಂದು ಬೆಳೆಯನ್ನು ಬೆಳಿಬೇಕು ಅಂತಂದರೆ ಗೊಬ್ಬರ ಅಷ್ಟೇ ಅವಶ್ಯಕ. ಈ ಗೊಬ್ಬರ ಹೇಳುವಂಥದ್ದು ಗೋಮಯದಿಂದ ಸಿಗುತ್ತದೆ. ಅಂದರೆ ಗೋಮಯ ಅಂದರೆ ಸಗಣಿ.
ಸಕಾಲಕ್ಕೆ ಗೊಬ್ಬರ ಸಿಗಬೇಕು ಅಂದರೆ ಗೋ ಸಾಕಾಣಿಕೆ ಅಷ್ಟು ಅವಶ್ಯಕ. ಗೋವು ಮತ್ತು ಕೃಷಿಗೆ ಒಂದು ಅವಿನಾಭಾವವಾದ ಸಂಬಂಧ ಇದೆ, ಅಥವಾ ಕೃಷಿಯ ಒಂದು ಅವಿಭಾಜ್ಯ ಅಂಗ ಅಂತ ಹೇಳಬಹುದು. ಕೃಷಿಯನ್ನೇ ಪ್ರಧಾನವಾಗಿ ಇವತ್ತು ಮಾಡ್ತಾ ಇರುವವರು ಕೂಡ ಗೋವ ಗೋ ಸಾಕಾಣಿಕೆಯನ್ನ ಒಂಥರ ಉಪೇಕ್ಷೆ ಮಾಡ್ತಾ ಇದ್ದಾರೆ, ಗೋ ಸಾಕಾಣಿಕೆ ಮಾಡ್ತಾ ಇಲ್ಲ. ಕೃಷಿ ಮಾಡೋರ ಮನೇಲಿ, ಕೆಲವು ಜನರ ಮನೇಲಿ ಗೋವನ್ನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು. ಗೋವನ್ನು ಕಾಣ್ಲಿಕ್ಕೆ ಸಾಧ್ಯ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡ್ತೋಕ, ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶರ ಕಾರ್ಯ ನಾಡಿಗೆ ಹೆಮ್ಮೆ ಮೂಡಿಸುವಂತಾಗಿದೆ. ಕೃಷಿಗೆ ಇಂದು ಅನೇಕ ಸಮಸ್ಯೆ ಇದೆ. ಆ ಸವಾಲುಗಳನ್ನು ಎದುರಿಸಿ ಸಾವಯವ ಕೃಷಿ ಮಾಡಬೇಕು, ರಾಸಾಯನಿಕಗಳಿಂದ ವಿಮುಖರಾಗಬೇಕು ಎಂದರು. ಇದೇ ವೇಳೆ ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಶ್ರೀಗಳು ಪ್ರಶಸ್ತಿ ನೀಡಿ ಗೌರವಿಸಿದರು. ಈ ವೇಳೆ ಮಠದ ಅಧ್ಯಕ್ಷ ವಿಘ್ನೇಶ್ವರ ಬೊಮ್ಮನಳ್ಳಿ, ಕಾರ್ಯದರ್ಶಿ ವಿಎಂ ಹೆಗಡೆ, ಕಾರ್ಯದರ್ಶಿ ಜಿವಿ ಗೊಡವೆಮನೆ ಇತರರು ಇದ್ದರು. ಆರ್ಎನ್ ಹೆಗಡೆ ಉಳ್ಳಿಕೊಪ್ಪ ಸ್ವಾಗತಿಸಿದರು. ಸುರೇಶ್ ಹಕ್ಕಿಮನೆ ನಿರ್ವಹಿಸಿದರು. Nudisiri news desk, Sirsi.